ಮಲ್ಪೆ ಮೀನುಗಾರರು ನಾಪತ್ತೆಯಾಗಿ ತಿಂಗಳು ಪೂರ್ಣಗೊಂಡಿದೆ. ಆದರೆ ಇದುವರೆಗೂ ಅವರ ಸುಳಿವು ಸಿಕ್ಕಿಲ್ಲ. ಡಿಸೆಂಬರ್ ಹದಿಮೂರಕ್ಕೆ ಮೀನುಗಾರಿಕೆಗೆ ತೆರಳಿದ ಏಳು ಜನ ಮೀನುಗಾರರಿದ್ದ ಸುವರ್ಣ ತ್ರಿಭುಜ ಬೋಟ್ ಡಿಸೆಂಬರ್ ಹದಿನೈದಕ್ಕೆ ಕಣ್ಮರೆಯಾಗಿದೆ. ಒಂದು ತಿಂಗಳಾದರೂ ಮೀನುಗಾರರ ಮತ್ತು ಬೋಟ್ನ ಬಗ್ಗೆ ಮಹತ್ವದ ಸುಳಿವು ಇನ್ನೂ ಲಭ್ಯವಾಗಿಲ್ಲ. ಪಶ್ಚಿಮ ಕರಾವಳಿ ಮೀನುಗಾರಿಕೆಯ ಇತಿಹಾಸದಲ್ಲಿಯೇ ಇದೊಂದು ಕರಾಳ ಘಟನೆ ಎನ್ನಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮಕರ ಸಂಕ್ರಾಂತಿಯ ದಿನ ಮೀನುಗಾರರ ಬಂಧುಗಳು ದೇವರ ಮೊರೆ ಹೋಗಿದ್ದಾರೆ. ಸೈಂಟ್ ಮೇರಿಸ್ ದ್ವೀಪ ಸಮೀಪದ ಮಲ್ತಿ ದ್ವೀಪಕ್ಕೆ ತೆರಳಿ ಶಕ್ತಿ ದೇವತೆಗೆ ಮೀನುಗಾರರು ವಿಶೇಷ ಪೂಜೆ ಸಲ್ಲಿಸಿದರು ಮತ್ತು ನಾಪತ್ತೆಯಾದವರು ಶೀಘ್ರ ಕಂಡುಬರಬೇಕೆಂದು ಶಕ್ತಿ ದೇವತೆಯಲ್ಲಿ ಪ್ರಾರ್ಥನೆ ಮಾಡಿದರು.
ಅಂತದ್ದು ದೇವರನ್ನ ಅನುಗ್ರಹ. ಮೂಲಸ್ಥಾನ ನಮಿತ ಐಕ್ಯತ್ ನಮ ಆಡೆಗೆ ಪ್ರಾರ್ಥನೆ ಅಂತದ್ದು ಆ ದೇವರನ್ನ ಪೂಜೆ ಅಂತದ್ದು ದೇವರನ್ನ ಅನುಗ್ರಹ ಅಂತ ಒಂದು ಸಂಪ್ರದಾಯ. ನಾರಾಯಣ ಅರುಂಧಭ್ಯ ನಮಃ, ಸೀತಾರಾಭ್ಯ ನಮಃ, ಮಾತೃಭ್ಯ ನಮಃ, ಪಿತೃಭ್ಯ ನಮಃ, ಆಚಾರ್ಯಭ್ಯ ನಮಃ.
<laughs>
ಓಂ ಹ್ರೀಂ ನಮಃ ಪುರುಷಾಯ ತಂ ನಮಃ ತಂ ನಮಃ ತಂ ನಮಃ. ಆತ್ಮನೇ ನಮಃ ಶಂಕರಾಯ ವಿದ್ಮಹೇ ನಾರಾಯಣ ತನ್ನೋ ಶಂಕರಾಯ ವಿದ್ಮಹೇ. ನಮ್ಮ
ಕಾಣೆಯಾಗಿದ್ದಾರೆ. ನಾವು ಎಲ್ಲ ಕಡೆ ನಮ್ಮ ದೇವಸ್ಥಾನದಲ್ಲಿ ಈಗಾಗಲೇ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ. ಈ ದ್ವೀಪದಲ್ಲಿ ಬಂದು ಈ ಈ ಬಾರಿ ವಿಶೇಷವಾಗಿ ಆ ಎಲ್ಲ ಮೀ ಏಳು ಜನ ಮೀನುಗಾರರು ಮರಳಿ ಅವರ ಮನೆಗೆ ಬರಲಿ ಎಂಬ ಒಂದು ವಿಶೇಷ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ಸಲ್ಲಿಸಿದ್ದೇವೆ. ಆದ್ದರಿಂದ ಹಾಗೂ ಮತ್ತು ಇಲ್ಲಿಯ ಮತ್ಸ್ಯ ಸಮೃದ್ಧಿ ಕೂಡ ಜಾಸ್ತಿ ಆಗಲಿ ಅಂತ ನಾವು ಪ್ರಾರ್ಥನೆ ಕೂಡ ಸಲ್ಲಿಸಿದ್ದೇವೆ.
ಮೀನುಗಾರರನ್ನು ಒಮ್ಮತದಿಂದ ಪ್ರಾರ್ಥನೆ ಮಾಡಿದ್ದಾರೆ. ಮರೆಯಾದ ಏಳು ಜನ ಮೀನುಗಾರರು ನಮಗೆ ಸಿಗಬೇಕಂತ ಇಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಇನ್ನೂ ಕೂಡ ಪ್ರಾರ್ಥನೆ ಹಲವಾರು ಸ್ಥಾನದಲ್ಲಿ ಬಾಕಿ ಉಂಟು. ಆದರೂ ಕೂಡ ಇನ್ನು ಯಾವ ಜಾಗಕ್ಕೆ ಪ್ರಾರ್ಥನೆಗೆ ಹೋಗದೆ ಈ ಜಾಗದ ಪ್ರಾರ್ಥನೆಯನ್ನೇ ಒಂದು ಫೈನಲ್ ಆಗಿ ಆದಷ್ಟು ಬೇಗ ನಮ್ಮ ಮೀನುಗಾರರು ನಮ್ಮ ಮುಂದೆ ಬರಬೇಕಂತ ಇಲ್ಲಿ ಪ್ರಾರ್ಥನೆ ನಡೆದಿದೆ. ಸರ್ಕಾರದ ಕೆಲಸ.